yadagiriಯ ಕಾಂಗ್ರೆಸ್ನ ಶಾಸಕ ಚೆನ್ನಾರೆಡ್ಡಿ ಅವರು ಇನ್ನೂ ಕೂಡ ಅರೆಸ್ಟ್ ಆಗಿಲ್ಲ. PSI ಸಾವಿಗೆ ಕಾರಣವಾಗಿರುವಂತಹ MLA ವಿರುದ್ಧ ಕ್ರಮ ಕೈಗೊಂಡಿಲ್ಲ ಯಾಕೆ? ಈವರೆಗೂ ಕೂಡ ಶಾಸಕ ಚೆನ್ನಾರೆಡ್ಡಿ ವಿರುದ್ಧವಾಗಿ ಎಫ್ಐಆರ್ ಕೂಡ ಆಗಿಲ್ಲ. PSI ಪತ್ನಿ ತಮ್ಮ ದೂರಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಆದ್ರೂ ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ಲ. ಶಾಸಕರ ಕಿರುಕುಳ ಅಂತ ಹೇಳಿ ಹೇಳಿದ್ರು ಕೂಡ MLA ಮೇಲೆ ಇನ್ನೂ ಕೂಡ ಎಫ್ಐಆರ್ ಆಗಿಲ್ಲ. ಶಾಸಕರ ಜೊತೆಗೆ ಅವರ ಮಗನ ವಿರುದ್ಧವೂ ಕೂಡ ಯಾವುದೇ ರೀತಿಯಾಗಿ ಎಫ್ಐಆರ್ ಹಾಕಿಲ್ಲ. yadagiriಯ ಕಾಂಗ್ರೆಸ್ನ ಶಾಸಕ ಚೆನ್ನಾರೆಡ್ಡಿ ಇನ್ನೂ ಕೂಡ ಅರೆಸ್ಟ್ ಆಗಿಲ್ಲ ಯಾಕೆ? PSI ಸಾವಿಗೆ ಕಾರಣವಾಗಿರುವಂತಹ MLA ವಿರುದ್ಧ ಕ್ರಮವನ್ನ ಇನ್ನೂ ಕೂಡ ಯಾಕೆ ತೆಗೆದುಕೊಂಡಿಲ್ಲ? ಇನ್ನು ಈವರೆಗೂ ಕೂಡ ಶಾಸಕ ಚೆನ್ನಾರೆಡ್ಡಿ ವಿರುದ್ಧವಾಗಿ ಎಫ್ಐಆರ್ ಅನ್ನ ಹಾಕಿಲ್ಲ. ಸ್ಪಷ್ಟವಾಗಿ ಈಗಾಗಲೇ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಯಾಕಿನ್ನೂ ಕೂಡ ಉಲ್ಲೇಖ ಮಾಡಿದ್ರು ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ಲ? ಶಾಸಕರ ಕಿರುಕುಳ ಅಂತ ಹೇಳಿ ಹೇಳಿದ್ರು ಕೂಡ MLA ಮೇಲೆ ಇನ್ನೂ ಕೂಡ ಕಂಪ್ಲೇಂಟ್ ಆಗಿಲ್ಲ, ಎಫ್ಐಆರ್ ಕೂಡ ಆಗಿಲ್ಲ, ಆತರ ಮಗನ ವಿರುದ್ಧವೂ ಕೂಡ. ಇನ್ನು ಸ್ಪಷ್ಟವಾಗಿ ಇಲ್ಲಿ ಅವರ ಪತ್ನಿ ಹೇಳ್ತಾ ಇರುವಂತದ್ದು, ನನ್ನ ಗಂಡನ ಸಾವಿಗೆ ಮಾನಸಿಕವಾದಂತಹ ಕಿರುಕುಳವೇ ಇಲ್ಲಿ ಕಾರಣವಾಗ್ತಾ ಇರುವಂತದ್ದು. ಅವರನ್ನ ಬೈದು ಅವಮಾನಿಸಿದ್ದು ವಿಚಾರ ಇರಬಹುದು, ಜೊತೆಗೆ 30 ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹೆಂಡತಿಯ ಬಳಿಯಲ್ಲಿ ತಮ್ಮ ನೋವನ್ನ ಅಳಲನ್ನ ತೋಡ್ಕೊಂಡಿದ್ರಂತೆ. ಸಾಯುವಂತಹ ರೀತಿಯಾಗಿ ಆಗ್ಬಿಟ್ಟಿದೆ ನನ್ಗೆ, ಸತ್ತೋಗ್ಬಿಡೋಣ ಅಂತ ಹೇಳಿ ಅನಿಸ್ತಾ ಇದೆ ನನ್ಗೆ, ಅಷ್ಟು ಅವಮಾನ ಆಗ್ತಾ ಇದೆ ನನ್ಗೆ ಅಂತ ಹೇಳಿ ಖುದ್ದು ಪರಶುರಾಮ್ ಅವರು ಅವರ ಪತ್ನಿಯ ಜೊತೆಯಲ್ಲಿ ಹೇಳ್ಕೊಂಡಿದ್ರಂತೆ. ಕೆಲವೇ ತಿಂಗಳಾಗಿದೆ ನಾನು ಈ ಸ್ಟೇಷನ್ಗೆ ಬಂದು, ಈಗಾಗಲೇ ನನ್ನನ್ನು ಎತ್ತಂಗಡಿ ಮಾಡ್ತಾ ಇದ್ದಾರೆ, ವರ್ಗಾವಣೆ ಮಾಡ್ತಾ ಇದ್ದಾರೆ ಸೈಬರ್ ಕ್ರೈಮ್ ಠಾಣೆಗೆ. ಜೊತೆಗೆ ಇದರಿಂದಾಗಿ ನನಗೆ ಅವಮಾನ ಆಗ್ತಾ ಇದೆ. ಕೇಳಲಿಕ್ಕೆ ಶಾಸಕರ ಬಳಿಯಲ್ಲಿ ಹೋದ್ರೆ 30 ಲಕ್ಷಕ್ಕೆ ಅವರು ನಿನ್ನನ್ನು ಇದೇ ಸ್ಟೇಷನ್ ನಲ್ಲಿ ಉಳಿಬೇಕು ಅಂತಂದ್ರೆ ನೀನು 30 ಲಕ್ಷ ಕೊಡಬೇಕು ನೀನು ಅಂತ ಹೇಳಿ ಹೇಳಿರ್ತಾರಂತೆ. ಜೊತೆಗೆ ಆ ಸಂದರ್ಭದಲ್ಲಿ ಜಾತಿ ನಿಂದನೆಯನ್ನ ಕೂಡ ಮಾಡಿರ್ತಾರಂತೆ ಅಪ್ಪ ಮಗ ಇಬ್ರು ಕೂಡ. ಇದರಿಂದಾಗಿ ನನಗೆ ಮನಸ್ಸಿಗೆ ತೀವ್ರ ಘಾಸಿಯಾಗಿದೆ ಅಂತ ಹೇಳಿ ಖುದ್ದು ಪತ್ನಿಯ ಜೊತೆಯಲ್ಲಿ ಹೇಳ್ಕೊಂಡಿರ್ತಾರೆ PSI Parashuram ಅವರು. ಜೊತೆಗೆ ಈ ಸಂಬಂಧವಾಗಿ ಇವರು ಕೂಡ, ಇವರ ವೈಫ್ ಕೂಡ ಭೇಟಿಯಾಗಿರ್ತಾರೆ, ಶಾಸಕರನ್ನ ಭೇಟಿಯಾಗಿರ್ತಾರಂತೆ. ತನ್ನ ಗಂಡ ಏನು ನೋವಿನಿಂದ ಅಳಲನ್ನ ತೋಡ್ಕೊಂಡಿರ್ತಾರೆ, ಆ ಸಂದರ್ಭದಲ್ಲಿ ಇವರು ಕೂಡ ಹೋಗಿ ಶಾಸಕರನ್ನ ಭೇಟಿಯಾಗಿರ್ತಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಸ್ಪಂದನೆ ಇವ್ರ ಕಡೆಯಿಂದ ಸಿಕ್ಕಿರೋದಿಲ್ಲ. ಜೊತೆಗೆ ಖುದ್ದಾಗಿ ವೈಯಕ್ತಿಕವಾಗಿ PSI ಅವರು ಕೂಡ ಭೇಟಿ ಮಾಡ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವಮಾನವನ್ನ ಮಾಡಿರ್ತಾರಂತೆ. ಜೊತೆಗೆ 30 ಲಕ್ಷಕ್ಕೆ ಬೇಡಿಕೆಯನ್ನ ಕೂಡ ಇಟ್ಟಿರ್ತಾರಂತೆ ಅನ್ನುವಂತಹ ವಿಚಾರದಿಂದಾಗಿ ತೀವ್ರವಾಗಿ ಘಾಸಿ ಆಗ್ಬಿಟ್ಟಿದ್ರಂತೆ PSI Parashuram ಅವರು. ಸಾಯುವಂತೆ ನನಗೆ ಆಗ್ಬಿಟ್ಟಿದೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ರಂತೆ ಅವರ ಪತ್ನಿಯ ಜೊತೆಯಲ್ಲಿ. ಸೊ ಇದೀಗ ನೋಡಿ ಈ ವಿಚಾರಗಳು ಬಯಲಾಗ್ತಾ ಇರುವಂತದ್ದು. ಅಂದ್ರೆ ಲಕ್ಷ ಲಕ್ಷ ಕೊಡಬೇಕು ಅಂದ್ರೆ ನಾವ್ ಎಲ್ಲಿಂದ ಕೊಡ್ಬೇಕು, 50 ಲಕ್ಷ ಕೊಡಿ ಹಾಗಿದ್ರೆ ನನ್ನ ಮಕ್ಕಳನ್ನ ಸಾಕ್ಲಿಕ್ಕೆ ಅಂತ ಹೇಳಿ ಈ ರೀತಿಯಾಗಿ ತಮ್ಮ ನೋವನ್ನ ಅವರು ತೋಡ್ಕೊಳ್ತಾ ಇರುವಂತದ್ದು ತನ್ನ ಗಂಡನ ಸಾವಿನ ಸಂದರ್ಭದಲ್ಲಿ ನೋಡಿ ಯಾವ ರೀತಿಯಾಗಿ ಆಕ್ರೋಶ ಭರಿತರಾಗಿ ಅವರು ಮಾತನಾಡ್ತಾ ಇರುವಂತದ್ದು. ಬಹಳಷ್ಟು ವಿಚಾರಗಳನ್ನ ಕೂಡ ಈಗಾಗಲೇ ಅವರು ಹೊರ ಹಾಕ್ತಾ ಇರುವಂತದ್ದು. ಅಂದ್ರೆ ಅವರ ಗಂಡನ ಸಾವಿಗೆ ಪ್ರಮುಖವಾಗಿ ಕಾರಣವಾದಂತಹ ವ್ಯಕ್ತಿಗಳು ಯಾರು ಅಂದ್ರೆ ಮಾನಸಿಕವಾಗಿ ಅವರು ಕುಗ್ಗಿ ಹೋಗ್ಲಿಕ್ಕೆ ಪ್ರತಿನಿತ್ಯವೂ ಕೂಡ ಮಾನಸಿಕ ಹಿಂಸೆಯನ್ನ ಅವರು ಅನುಭವಿಸ್ತಾ ಇದ್ರು ಅಂತ ಹೇಳಿ ಶಾಸಕರ ಮೇಲೆ ಬಟ್ಟು ಮಾಡ್ತಾ ಇರುವಂತದ್ದು ಆರೋಪವನ್ನ ಮಾಡ್ತಾ ಇದ್ದಾರೆ ಖುದ್ದು PSI Parashuram ಅವರ ಪತ್ನಿ.
ಬೇರೆಲ್ಲ ನಾವು
ಜೊತೆಗೆ ಇದ್ವಮ್ಮ, ನಿನ್ನೆ ಜೊತೆಗೆ ಇದ್ವಿ,
ನಿನ್ನೆ ಎಲ್ಲ ಜೊತೆಗೇನೆ ಇದ್ವಿ, ಎಲ್ಲ ನಾವು ರಾತ್ರಿ ಎಲ್ಲ ಮಾತಾಡಿದ್ವಿ.
ಜೊತೆಗೆ 11, 15 ನಿಮಿಷ ಮಾತಾಡ್ಯಾನ. ಹಂಗೆಲ್ಲ ಟೆನ್ಷನ್ ಮಾಡ್ಕೊಂಡನ ಅಷ್ಟೇ, ಸ್ವಲ್ಪ ಟೆನ್ಷನ್ ಮಾಡ್ಕೊಂಡ ಧೈರ್ಯ ಮಾಡಮ್ಮ.
ಸಾಯಿಸ್ಬಿಟ್ರಲ್ಲ ಸರ್.
ಮೇಡಮ್ ಅವರು ನಮ್ಮ ಪರವಾಗಿ ನಿಂತಾರ ಅವ್ರು.
ವ್ಯವಸ್ಥೆ ಹಾಳು ಮಾಡಿತ್ತಲ್ಲ.
ದುಡ್ಡು ಏನು ಇವಾಗ ಅವ್ರು ದುಡ್ಡು ತಗೊಂಡು ಹೋಗ್ತಾರೆ, ದುಡ್ಡು ಏನು ಮಾಡ್ತೀರಾ ಸರ್?
ಮೇಡಮ್ ಅವರು
ಒಂದೊಂದು ಪೋಸ್ಟಿಂಗ್ಗೆ ಅಷ್ಟಷ್ಟು ದುಡ್ಡು ಅಂದರೆ ಹಿಂದೆ ಬರೋರು, ಇಲ್ಲದೆ ಇದ್ದವರು
ಇಲ್ಲದೆ ಇರೋ ನಡ ಹೊಡ್ಕಂತ ಕುಂತಾರಮ್ಮ. ಇಲ್ಲಿ ಯಾರು ಮಂಜುಳ ಅವರು, CPI ಅವರೆಲ್ಲ ಯಾರು ಅವ್ರಿಗೆ ಎಲ್ಲಿ ಪೋಸ್ಟಿಂಗ್ ಇಲ್ಲ, ಎಲ್ಲೇ ನಾವು ಹೋಗಿ ಕೂಡೋದಷ್ಟೇ.
ಎಲ್ಲರದು ಬಂತು, ಅವ್ರದ್ದು ವೇಟಿಂಗಲ್ಲಿಟ್ರು.
ಎಲ್ಲ ಲೂಟಿ ಮಾಡೋರಮ್ಮ.
ಅಷ್ಟು ಪ್ರಾಂಪ್ಟ್ ಆಫೀಸರ್ ಸರ್, ಹುಡುಕಿದ್ರು ಸಿಗಲ್ಲ ನಿಮಗೆ. ಅವ್ರು ಒಂದು ತಪ್ಪು ಮಾಡಿದ್ದಾರೆ ಅಂತೇಳಿ, ಒಂದೇ ತಪ್ಪು ಸರ್.
ಆ ಥರ ಕಂಪ್ಲೇಂಟ್ ಇದ್ರೆ ಮಾಡಲಿ, ಅದೇ ನಾವು ಅದನ್ನೇ
1 ಇಯರ್ ಆಗಿಲ್ಲ, ಗಾಣಗಾಪುರ್ ಹೋಗಿ ಬಂದ್ರು ಎಲೆಕ್ಷನ್ ಡ್ಯೂಟಿಗೆ, ಒಂದು ತಪ್ಪು ಇದು ಮಾಡಿದಾರಮ್ಮ ಅಂತೇಳಿ, ಇದು ರೀಸನ್ ನಾವು ತೆಗ್ದಿದೀವಿ ಅಂತೇಳಿ, MLA ಕೈಗ ಇದು ರೀಸನ್ ತೆಗ್ಸಿದ್ದಾರೆ ಅಂತೇಳಿ. ಆ ಸನ್ನಿಗೌಡ ಏನ್ ಮಾಡ್ದ, MLA ಮಗ ಏನ್ ಮಾಡ್ದ
ಜೀವನ್ ಹಿಂಗೇನಮ್ಮ, ಅವ ಏನ್ ಮಾಡ್ತಾನ?
ಬಂದು ಇಲ್ಲಿ ಕುಂತೇನ,
ಜೀವನ್ ಹಿಂಗೇನ? ಯಾವಾಗ
ಸರ್?
ಬಂದು ಇಲ್ಲೇ ಕುಂತೇನ, ಅವಲ್ಲಂತ
ಯಾವಾಗ
ಒಂದ್ ಪ್ರಾಣ ತಿಂದ್ಬಿಟ್ರಲ್ಲ ಸರ್.
ಇಲ್ಲೇನ ಬಂದು ಇಲ್ಲಿ ಕುಂತ, ಅಲ್ಲಿ ಕುಂತರು ಅವ್ರ ತಂದೆ ಬಗಲಾಗ. ನಾ ಅವ್ರ ತಂದೆ ಕರ್ಕೊಂಬಂದ್ಬಿಟ್ಟೆ, ಅವ್ರ ಸರಿ ಕರ್ಕೊಂಬಂದೆ ನಾನು. ಇಲ್ಲಿ ಕುಂತೋಗನ ಯಾವಾಗ ಅದು ಹತ್ರ ಬಂತು ಹೋಗ್ಬಿಡ.
ಒಂದ್ ಪ್ರಾಂಪ್ಟ್ ಆಫೀಸರ್ನ ನೀವು ಪ್ರಾಣ ತಗೊಂಡಿದ್ದೀರಂದ್ರೆ ಇನ್ನ ಎಂತ ಆಫೀಸರ್ ಬೇಕು ನಿಮ್ಗೆ?
ರೊಕ್ಕ ತಗೊಂಡನಲ್ಲ ವಾಪಸ್ ಕೊಡ್ತನಂದ. 25 ಲಕ್ಷ ತೊಗೊಂಡನಲ್ಲ, 25 ಲಕ್ಷ ತೊಗೊಂಡ್ರಲ್ಲ, ತಂದ್ ಹಾಕನ ಇಲ್ಲಿ,
ಎಂತ ಆಫೀಸರ್ ಬೇಕು? ಕೊಡ್ರಿ, ಎಲ್ಲರ 50-50 ಲಕ್ಷ ಕೊಡ್ರಿ. ನನ್ ಮಕ್ಕಳನ್ನ ಸಾಕ್ಬೇಕು ನಾನು, ನನ್ ಮಕ್ಕಳನ್ನ ನಾನು ಸಾಕ್ಬೇಕು, ಓದಿಸ್ಬೇಕು.
ತಂದ್ ಹಾಕನ ಇಲ್ಲಿ. ತಿಂದಾರಲ್ರಿ ಮೇಡಮ್, ಅಟ್ಲೀಸ್ಟ್ ತಿಂದು ರೊಕ್ಕನ ಕೊಡಲ್ರಿ ವಾಪಸ್ ಮೇಡಮ. ಈಗ ಹರಾಜು ಮಾಡ್ಕೊಂಡ್ರಲ್ಲ, ಯಾರಿಗಾನ ಮಾಡ್ಕೊಂಡ್ರಕ್ಕ ಅಟ್ಲೀಸ್ಟ್ ತಿಂದು ರೊಕ್ಕ ಸ್ವಲ್ಪ ಯಮ್ಮ ತಿಂದು ರೊಕ್ಕನ ಕೊಡ್ಲಿ.
ಎಷ್ಟು ಆಸೆ ಇತ್ತು ಸರ್ ಅವರಪ್ಪಗೆ.
ಮೊನ್ನೆ ಅದೇ.